ಎಲ್ಲೆಲ್ಲಿಂದೆಲ್ಲ ಇವರು ಬರ್ತಾರೆ ಸಡನ್ ಆಗಿ ಈ ಕುಂಭಮೇಳ ಸಂದರ್ಭ ನಡೆಯುವಂತ ಸಂದರ್ಭದಲ್ಲಿ ಎಲ್ಲಿಂದ ಸಡನ್ ನನಗೆ ಪ್ರತ್ಯಕ್ಷ ಆಗ್ತಾರೆ ಅಂತ ಹೇಳುವಾಗ ಅವ್ರ ಜೊತೆ ಕೇಳಿರುವಾಗ ಅವ್ರು ಹೇಳಿರೋದು ಸ್ವಲ್ಪ ಫ್ರೀ ಇದೆ ಇವತ್ತು, ಇಲ್ಲಾಂದ್ರೆ ಇಲ್ಲಿ ಸಂಪೂರ್ಣವಾಗಿ ತುಂಬಿ ಇರ್ತಾ ಇದ್ರು. ಬಂದು ಸುಮ್ನೆ ಹೆಜ್ಜೆಯನ್ನು ಹಾಕ್ತಾ ಇರುವಾಗ ಗೊತ್ತಾಗ್ತಾ ಇದೆ ಎಷ್ಟು ಒಂದು ಅದ್ಭುತವಾಗಿರುವಂತಹ ಕ್ಷಣಗಳಿಲ್ಲೆಲ್ಲ ಇದೆ ಅಂತ. ಜೀವನದಲ್ಲಿರುವಂತಹ ಶ್ರೀಮಂತಿಕೆಗಳನ್ನ, ಆ ಒಳ್ಳೊಳ್ಳೆ ಕೆಲಸಗಳನ್ನ, ವಿದೇಶದಲ್ಲಿದ್ದಂತಹ ಜೀವನವನ್ನ ಎಲ್ಲ ತೊರೆದು ಕೂಡ ಈ ರೀತಿಯ ನಾಗ ಸಾಧುಗಳಾಗಿ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದರಲ್ಲಿ ಅವರಿಗೆ ಏನೋ ಒಂದು ಖುಷಿ, ಏನೋ ಒಂದು ನೆಮ್ಮದಿ, ಏನೋ ಒಂದು ಸಂತೋಷ ಇದೆ ಅಂತ ಹೇಳುವಂಥದ್ದು ಇಲ್ಲಿ ಬಂದಾಗ ಭಾಸ ಆಗ್ತಾ ಇರುತ್ತೆ. ಸೊ ಪ್ರತಿಯೊಂದು ಸ್ಟೋರಿಗಳನ್ನ ಕೇಳಿದಾಗ ಅಂದಾಜಾಗ್ತಕ್ಕಂಥದ್ದು ಇದೆ. ಇವರಲ್ಲಿ ಏನು ಇಲ್ಲ ಅಂತಲ್ಲ, ಅಧಿಕವಾಗಿರುವಂತಹ ಜ್ಞಾನವಿದೆ, ದೈವಿಕವಾಗಿರುವಂತಹ ಶಕ್ತಿ ಇವರಲ್ಲಿದೆ. ಅದರ ಮೂಲಕ ಇವರೆಲ್ಲ ಕೂಡ ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ. ಆ ನಾಲ್ಕು ಇಪ್ಪತ್ತಾಗಿದೆ ಟೈಮ್ ಇವಾಗ. ಆ ಈ ನಾಲ್ಕು ಇಪ್ಪತ್ತರ ಬಳಿಕ ಪಾಪ ಇವ್ರದ್ದು ಚಪ್ಪಲೆ ಕಟ್ಟಾಗಿ ಹೋಗಿದೆ. ಆ ಸೊ ಎಷ್ಟು ಉದ್ದ ಇದು, ಇದು ಒಂದು ಸೆಕ್ಟರ್ ಅಷ್ಟೇ, ನಂಬರ್ ಫಿಫ್ಟೀನ್ ಸೆಕ್ಟರ್ ಅಲ್ಲಿ ನಾವು ಹೋಗ್ತಿರೋದು.
ಒಂದು ಸೆಕ್ಟರ್. ಹಾ,
ಇಂಥ ಎಷ್ಟು ಸೆಕ್ಟರ್ಗಳಿದೆ ಇಲ್ಲಿ ಗೊತ್ತಾ ಈ ಸಲ?
ಎಷ್ಟಿದೆ? ತೊಂಬತ್ತು ತೊಂಬತ್ತು ಕಿಲೋಮೀಟರ್ ಇದೆ.
ಹಾ, ತೊಂಬತ್ತು ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಈ ರೀತಿಯ ಟೆಂಟ್ಗಳನ್ನ ಹಾಕಿ ಇದರಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನ ನಾಗಸಾಧುಗಳಿಗೆ ಮಾಡಿದ್ದಾರೆ. ಎಲ್ಲೆಲ್ಲಿಂದೆಲ್ಲ ಇವರು ಬರ್ತಾರೆ ಸಡನ್ ಆಗಿ ಈ ಕುಂಭಮೇಳ ಸಂದರ್ಭ ನಡೆಯುವಂತ ಸಂದರ್ಭದಲ್ಲಿ ಎಲ್ಲಿಂದ ಸಡನ್ ನನಗೆ ಪ್ರತ್ಯಕ್ಷ ಆಗ್ತಾರೆ ಅಂತ ಹೇಳುವಾಗ ಅವ್ರ ಜೊತೆ ಕೇಳಿರುವಾಗ ಅವ್ರು ಹೇಳಿರೋದು ಆ ಇದು ಮುಗಿದ ತಕ್ಷಣ ಅವರಿಗೆ ಆಶ್ರಮಗಳು, ಸಣ್ಣ ಸಣ್ಣ ಆಶ್ರಮಗಳೆಲ್ಲ ಇದೆ. ಹಿಮಾಲಯದಲ್ಲಿ ಇರ್ತಾರಂತೆ, ಹಿಮಾಚಲ್, ಹೀಗೆ ಬೇರೆ ಬೇರೆ ಕಡೆಗಳಲ್ಲೆಲ್ಲ. ಈಗ ನೀವು ಇವನ್ ಡ್ರೆಸ್ ಪರ್ಚೇಸ್ಗೆ ಹೋಗುವಾಗ್ಲೂ ಕೂಡ ಆ ಅಲ್ಲೇ ಓನರ್ಗಳು ಇವರದೇ ಫೋಟೋಗಳನ್ನ ಹಾಕಿ ಇವರಿಂದ ಒಂದು ಗುರುಗಳಾಗಿ ಸ್ವೀಕಾರವನ್ನ ಮಾಡಿದವರು ಇದ್ದಾರೆ. ಅಂದ್ರೆ ನಾರ್ತ್ ಕಡೆಯಲ್ಲೆಲ್ಲ ತುಂಬಾನೇ ಅವರು ಅವರನ್ನು ನಂಬ್ತಾರೆ.
ಭಾರಿ ಇದ್ದಾರೆ
ಓಕೆ, ಇಲ್ಲಿ ನೋಡಿ, ಇಲ್ಲಿ ಬೇಕಾಗಿರುವಂತ ರುದ್ರಾಕ್ಷಿ ಮಾಲೆಗಳೆಲ್ಲ ಇಲ್ಲಿದೆ, ಆ, ನೂಲುಗಳಿದೆ, ಎಲ್ಲನೂ ಕೂಡ ತಗೊಂಡು ಹೋಗ್ತಾರೆ.
ಅವರ ಫೋಟೋವೇ ಇರ್ತದೆ.
ಅಂದ್ರೆ ಈ ಮಣ್ಣಿನಿಂದ ಈ ಮಣ್ಣಿಗೆ ಬರೋದಕ್ಕೆ ಈಸಿ ಇಲ್ಲ. ಮತ್ತೆ ನಮ್ಮ ವಿಡಿಯೋವನ್ನ ನೋಡಿ ನಾವು ಕಾರ್ಗಳಲ್ಲೇ ಬರ್ತೇವೆ ಅಂತ ಹೇಳಿ ಆ ಕ್ರೇಜ್ ಅಲ್ಲಿ ಬರಬೇಡಿ ದಯವಿಟ್ಟು. ಹಾ, ಅಂದ್ರೆ ಅದಷ್ಟು ಈಸಿ ಕೂಡ ಇಲ್ಲ. ಬಟ್ ನಮಗೆ ಆಗಿರೋದು ನಿಮಗೆ ಆಗ್ಲಿಕ್ಕಿಲ್ಲ ಅಂತ ಕೂಡ ನಾನು ಹೇಳ್ತಿರೋದಲ್ಲ, ಆಗ್ತದೆ. ಬಟ್ ನೀವು ಬರುವ ಮೊದಲು ಥಿಂಕ್ ಮಾಡ್ಕೊಂಡೆ ಬನ್ನಿ ದಯವಿಟ್ಟು. ಅಷ್ಟು ಈಸಿ ಅಲ್ಲ, ಅವ್ರು ಹೋಗಿದ್ದಾರೆ ನಾವು ಹೋಗೋಣ ಅಂತ ಹೇಳಿ ಅಲ್ಲ, ತುಂಬಾ ಹಾರ್ಡ್ ಇದೆ. ಬಟ್ ಏನೋ ಒಂದು ದೈವಿಕ ಶಕ್ತಿಯ ಮೂಲಕ ನಮಗೆ ಬರೋದಕ್ಕೆ ಎಲ್ಲನೂ ಬಹಳ ಚೆನ್ನಾಗಾಯ್ತು. ಸೊ ನೀವು ಬರೋರಿದ್ರು ಕೂಡ ನಿಮಗೆ ಚೆನ್ನಾಗಿರುವಂತ ಪ್ರಯಾಣ ಆಗ್ಲಿ ಅಂತ ನಾನು ಬೇಡಿಕೊಳ್ತೇನೆ. ಸೊ ನೋಡಿ ಎಲ್ಲ ವ್ಯವಸ್ಥೆ ಇದ್ಯಾರು? ಇದು ನಮ್ಮದೇ ಸ್ವಾಮೀಜಿ.
ಚಪ್ಪಲಿಲ್ಲದೆ ನಾನು
ಚಪ್ಪಲ್ ತಗೊಳ್ದಿರ ಇಲ್ಲಿ? ಇಲ್ಲಿ ಚಪ್ಪಲ್.
ದೇವರ ಇಚ್ಛೆ ಅದು ಚಪ್ಪಲಿಲ್ಲದೆ.
ಹೌದು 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 ಹೌದು.
ನೋಡಿ, ಹೋದಷ್ಟು ಮುಗಿಯಲ್ಲ ಇಲ್ಲಿ. ಎಷ್ಟು ಫ್ರಂಟ್ ನಡ್ಕೊಂಡು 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 ಹೋಗ್ತೀವಿ, ಎಷ್ಟು ಹೋದ್ರೂ ಮುಗಿಯಲ್ಲ. ಈ ಕಡೆಗೂ ಟೆಂಟ್, ಈ ಕಡೆಯಲ್ಲೂ ಟೆಂಟ್ ಗಳನ್ನ ಹಾಕಿದ್ದಾರೆ, ಈ ಕಡೆನೂ ಇದೆ.
ನಮಕ್ ಟೆಂಟ್ ಒಬ್ಬರ ಗೊತ್ತಾವನಿಂದ ಅಲ್ಲಿ ಒಂದೊಂದು ಬಲೂನ್ ಪಾಡ್ದಿತ್ತಲ್ಲ, ವೈಟ್ ಕಲರ್, ಆರೆಂಜ್ ಕಲರ್, ಅಪುರ ಒಂದೊಂಜಿ ಒಂದು ಅದಕ್ಕೂ
ಹಾ ಸೆಕ್ಟರ್ ಸೆಕ್ಟರ್
ಗಾಡಿ ಗಾಡಿ ಸೈಡ್ ಪಾಡ್ಬೇರು ಮಾತ್ರ. ನಮ್ಮ ಇಂಚ ಸೀರಿಯಸ್ಲಿ ಇಂಚ ನಡಪು ನಡೆದು ಗಾಡಿ ಬರ್ತಾನ ಶಾರ್ಟ್ ಕಟ್ ಅದು ಎತ್ತು ಹೊಡೆ ನಾನು.
ಅವು ಗಾಡಿ ಪೋಪುಜಲ್ಲಿ
ಏರ್ ಬನ್ನಿ ಬಾಪು ಇಂದು ಹಂಡ್ರೆಡ್ ಪರ್ಸೆಂಟ್ ಬಾಪು ಇತ್ತ ಪೋಯಿನ ಗಾಡಿ
ನೋಡಿ, ಕಂಪ್ಲೀಟ್ ಬೇಲಿಗಳನ್ನೆಲ್ಲ ಹಾಕಿ ಹೇಗಿದೆ.
ಟಾಟಾ ಏಸ್ ಪೋಯ್.
ಈ ಕಡೆಯಿಂದ ನಾವು ಬಂದು ಗಾರ್ಡನ್ ಎಲ್ಲ ಇಟ್ಟಿದ್ದೀವಿ. ಹಾಗೇನೆ ತ್ರಿವೇಣಿ ಸಂಗಮ, ಇಲ್ಲಿ ನದಿ ಹರಿತಾ ಇದೆ ನೋಡಿ. ಈ ನದಿಯನ್ನ ದಾಟಿ ಆ ಕಡೆಗೆ ಹೋಗುವುದಕ್ಕೆ ಇಲ್ಲಿ ಸಿಲಿಂಡರ್ಗಳನ್ನ ನದಿಗೆ ಅಳವಡಿಕೆ ಮಾಡಿ ಹೆಜ್ಜೆಯನ್ನು ಹಾಕುವುದಕ್ಕೆ ಇಲ್ಲಿ ಅವಕಾಶವನ್ನು ಕಲ್ಪಿಸಿದ್ದಾರೆ. ಅದೆಲ್ಲವನ್ನು ಕೂಡ ನಾವು ರೀಲ್ಸ್ಗಳಲ್ಲಿ, ವಿಡಿಯೋಗಳಲ್ಲಿ, ಫೋಟೋಗಳೆಲ್ಲ ನೋಡ್ತಾ ಇದ್ವಿ. ಸೊ ಅದೇ ಜಾಗಕ್ಕೆ ಈಗ ಹೋಗ್ತಾ ಇರೋದು ನೋಡಿ. ನದಿಗೆ ಹಾಕಲಾಗಿರುವಂತಹ ಈ ಒಂದು ಸಿಲಿಂಡರ್ಗಳೆಲ್ಲ ಏನಿದೆ ವ್ಯವಸ್ಥೆಗಳು ಅದು ನೋಡಿ, ಎಷ್ಟು ದೊಡ್ಡ ಸಿಲಿಂಡರ್ಸ್ಗಳನ್ನೆಲ್ಲ ಅಳವಡಿಕೆ ಮಾಡಿ ಈ ಸೇತುವೆ ನಿರ್ಮಾಣ ಮಾಡಿದ್ದಾರೆ. ಹಾ, ಎಂಚುಂಡು ತುಲೆ ನೋಡಿ.
ಒಂದಪ್ಪ
ಆ ಕಡೆಗೆ ಗಂಗಾ ನದಿ, ಈ ಕಡೆಗೆ ಗಂಗಾ ನದಿ, ಅಲ್ಲಲ್ಲಿ ಕೃತಕವಾಗಿರುವಂತಹ ಹೊಳೆ, ಹೊಳೆ ಅಲ್ಲ ಸೇತುವೆ, ಹಾ ಟೆಂಪರರಿ ಇದು ನೋಡಿ.
ರಬ್ಬರ್ ಒಂದು
ಈ ರೀತಿಯ ವ್ಯವಸ್ಥೆಗಳನ್ನ ಇಲ್ಲಿ ಸರ್ಕಾರ ಮಾಡಿದೆ. ಯೋಗೀಜಿ ಅವರಿಗೆ ಧನ್ಯವಾದ, ಎಷ್ಟು ಬಾರಿ ಹೇಳಿದರು ಧನ್ಯವಾದನೇ ಅವರಿಗೆ, ಹಾಗೆ ಅವರ ಟೀಮಿಗೆ. ಸನ್ಮಾನ್ಯ ಪ್ರಧಾ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೂ ಧನ್ಯವಾದ ಹೇಳಲೇಬೇಕು. ಇವಾಗ ಹೇಗಿದೆ ನೋಡಿ, ಇಂಥ ಒಂದಲ್ಲ, ಇಂತಹ ಸಾವಿರಾರು ಸಾವಿರಾರು ಕೃತಕವಾಗಿರುವಂತಹ ಸೇತುವೆಗಳ ನಿರ್ಮಾಣವನ್ನ ಈ ಮಹಾಕುಂಭಮೇಳ ಸಂದರ್ಭದಲ್ಲಿ ನಿರ್ಮಾಣವನ್ನ ಮಾಡಿದ್ದಾರೆ. ಅದರ ಆ ಕಡೆಗೂ ಕೂಡ ನಾವು ನೋಡ್ಬೋದು. ಅದರ ಆ ಕಡೆಯಲ್ಲೂ ಕೂಡ ಇರುವುದು ಏನು ಹೇಳಿ, ಸಂಪೂರ್ಣವಾದ ಟೆಂಟ್ಗಳ ವ್ಯವಸ್ಥೆ. ಈಗ ನಾವು ನೋಡಿರುವಂತೆ ಇದೆಲ್ಲ ಟೆಂಟ್ಗಳು ಅಲ್ಲಿ ಕೂಡ. ಈ ರೀತಿಯ ಟೆಂಟ್ಗಳ ಅಳವಡಿಕೆಯೊಂದಿಗೆ ಪುಣ್ಯವಾಗಿರುವಂತಹ ತೀರ್ಥ ಸ್ನಾನವನ್ನ ಮಾಡೋದಕ್ಕೆ ಬೇಕಾಗಿ ಸಾಕಷ್ಟು ಮಂದಿ ಭಕ್ತಾಭಿಮಾನಿಗಳು ಬರ್ತಾ ಇದ್ದಾರೆ. ನಾವು ಕೂಡ ಬಂದಿದ್ದೇವೆ. ಹೇಗೆ ನೋಡದಿರ್ತಕ್ಕಂಥವ್ರು ಇಷ್ಟು ಹತ್ತಿರದಿಂದ ನಮ್ಮ ವಿಡಿಯೋದ ಮೂಲಕ ನೋಡಿಕೊಳ್ಳುವಂತಹ ಅವಕಾಶವನ್ನು ಕೂಡ ಕಲ್ಪಿಸಿಕೊಟ್ಟಿದ್ದೇವೆ. ಸೊ ನೋಡಿ, ಶೇರ್ ಮಾಡಿ. ನೀವು ಮಾತ್ರ ನೋಡೋದಲ್ಲೇ ಎಲ್ಲರೂ ಕೂಡ ನೋಡುವಂತಾಗ್ಲಿ.
ಈ ರೀತಿ ನಿರ್ಮಿಸ ನಿರ್ಮಿಸಲಾಗಿರ್ತಕ್ಕಂಥ ಕೃತಕವಾದ ಸೇತುವೆ ಮೇಲೆ ನೋಡಿ ಕಾರ್ಗಳು ಹೋಗ್ಬೋದು, ಇವನ್ ಬಸ್ಸು ಹೋಗ್ಬೋದು, ಲಾರಿನೂ ಹೋಗ್ಬೋದು. ಅಷ್ಟು ಸ್ಟ್ರಾಂಗ್ ಆಗಿ ನಿರ್ಮಾಣ ಮಾಡಿದ್ದಾರೆ. ಇದು ವ್ಯವಸ್ಥೆಯ ಒಂದು ವಿಚಾರ. ಮತ್ತೆ ಇಲ್ಲಿ ನೋಡಿ, ಇದೆಲ್ಲ ಕೂಡ ಬಹಳ ಲೂಸ್ ಆಗಿರುವಂಥ ಮಣ್ಣು, ಅಂದ್ರೆ ಮುಟ್ಟಿದ್ರೆ ಅದೆಲ್ಲ ಬೀಳುವಂಥ ಮಣ್ಣು. ಹಾಗೆ ಅಲ್ಲಿ ಅಲ್ಲಿ ಯಾವ ರೀತಿ ಆ, ಮರಳುಗಳನ್ನ ಹಾಕಿ ಅದನ್ನ ಎಷ್ಟು ಸ್ಟ್ರಾಂಗ್ ಮಾಡಿ ಇಟ್ಟಿದ್ದಾರೆ ನೋಡಿ ಇಲ್ಲಿ. ಮತ್ತೆ ಅಲ್ಲಿ ತಡೆಗೋಡೆಗಳು ದಾಟಿ ಹೋಗದಂತೆ.
ಆಯ್ ಫೋಟೋ ಎಪ್ಪುನಾಗ
ಇದೆಲ್ಲ ವ್ಯವಸ್ಥೆಗಳನ್ನ ತೋರಿಸುವಂತ ದೃಷ್ಟಿಯನ್ನ ಕಂಟಿನ್ಯೂ ಮಾಡಿ ನೋಡಿ, ಎಷ್ಟೆಲ್ಲ ಇದೆ ಆ ಕಡೆ ಈ ಕಡೆ ಟೆಂಟ್ಗಳು ಅಂತ.
ಈ ಮೊಬೈಲ್ ಅವರಿಗೆ ಮೊಬೈಲ್ ಅವರಿಗೆ.
ಬೇಲಿಗಳೆಲ್ಲ ಇದನ್ನ ದಾಟಿ ಆ ಕಡೆಗೆ ಹೋಗಬಾರದು ಅಂತ ಹೇಳೋ ಉದ್ದೇಶಕ್ಕೆ ಬೇಕಾಗಿ ಇಲ್ಲಿ ಬೇಲಿಗಳನ್ನ ಹಾಕಿದ್ದಾರೆ. ಈ ಬೇಲಿ ಹಾಕಿರೋ ಉದ್ದೇಶವೇ ಇದಕ್ಕಿಂತ ಆಚೆ ಹೋದ್ರೆ ಅದು ಜರಿತದೆ, ಅಷ್ಟು ಸ್ಟ್ರಾಂಗ್ ಇಲ್ಲ ಇದು ಅಂತ ಹೇಳುವ ಕಾರಣದಿಂದ. ಎಸ್ ದಾದ ಪರ್ ದಾದಂದಕ್ಕೆ ಇಂತ ಜೀರಿಗೆ.
ಯು ಪಿಯ ಕಂಪ್ಲೀಟ್ ಆಗಿ ನಾಗಸಾಧುಗಳು ಹಾಗೇನೆ ಅಘೋರಿಗಳು ಇಲ್ಲಿ ವಾಸವನ್ನ ಮಾಡುವಂತಹ ಒಂದು ಟೆಂಟ್ಗಳ ಕೆಳಗೆ ಬಂದಿದ್ದೇವೆ. ಆ, ನಮಗೆ ತುಂಬಾನೇ ಸಹಕಾರ ಕೊಟ್ಟಿರೋದು ಯಾರು ಇಲ್ಲಿಗೆ ಬರ್ಲಿಕ್ಕೆ ನಮಗೆ? ಯಾರು ಬದರು? ನಾಗರಾಜ್ ಕಲ್ಲಡ್ಕ ಅವರು ತುಂಬಾನೇ ನಮಗೆ ಸಹಕಾರ ಮಾಡಿದ್ರು. ಇಲ್ಲಿ ಕನ್ನಡದ ಒಬ್ಬ ಅಘೋರಿ ಸಾಧು ಇದ್ದಾರೆ. ಈ ಹಿಂದೆ ಕೂಡ ನಾನು ಮುಮ್ತಾಜ್ ಅವರು ಕೂಡ ಟಿವಿ ವಿಕ್ರಮದ ಮೂಲಕ ಮಾಡಿದ್ರು. ಅವರ ಜೊತೆ ಒಂದು ಮಾತಾಡಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿಕ್ಕೆ ಬೇಕಾಗಿ ಬಂದಿದ್ದೇವೆ ಇಲ್ಲಿಗೆ. ಆ, ನಿಜವಾಗ್ಲೂ ಫುಲ್ ಒಳಗೆ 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 ನುಗ್ಗಿಸೆಲ್ಲ ಕರ್ಕೊಂಡು ಬಂದ್ರಿ. Thank you so much. ಈಗ ಅಲ್ಲಿ ಹೋಗಿ ಅವ್ರ ಜೊತೆ ಮಾತಾಡಿ ಸಾಧ್ಯ ಆದ್ರೆ ಆ ವಿಚಾರವನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೇವೆ. ಆದ್ರೆ ಇದು ನಮ್ಮ ಮಹಾಕುಂಭಮೇಳ, ಆ, ಮಹಾಕುಂಭ ಮೇಳದಿಂದ ಒಬ್ರು ಅಘೋರಿ, ಕನ್ನಡದ ಅಘೋರಿ ಸಾಧುಗಳು ಏನು ಹೇಳ್ತಾರೆ ಅಂತ ಹೇಳೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ.